ಇನ್ನೊಮ್ಮೆ ಕಿವಿಗೆ ಬಿತ್ತು ಅಂತ ಅಂದ್ರೆ ಗೊತ್ತಾಗುತ್ತೆ ಏನು ಎಲ್ಲಿ ಆನ್ಸರ್, ನೀನ್ ಹೆಂಗೆ ಹೋಗಿದ್ಯಾ, ಅವರು ಅದೇ ತರ ಅದೇ ರೂಟಲ್ಲೇ ಬರ್ತಾರೆ.
ಹಾಂ.
ಅವರು ನೀನ್ ಯಾವ ರೂಟಲ್ಲಿ ಹೋಗಿದ್ಯಾ ಅದೇ ರೂಟಲ್ಲಿ ಬರ್ತಾರೆ. ಇನ್ನೇನಾದ್ರೂ ನನ್ಗೆ ಗೊತ್ತಾಗುತ್ತೆ ನಮ್ಮ ಅಕ್ಕನಿಗೆ ನೀನು ವಿಚಾರಕ್ಕೆ ಸಂಬಂಧ ಇಲ್ದಿರೋರನ್ನ ನಮ್ಮ ಅಕ್ಕನ ಟಾರ್ಗೆಟ್ ಮಾಡೋದು, ಅವಳೇ ಬಿಡಲ್ಲ ಬಿಡು ನಿಮ್ಮನ್ನ.
ಅಲ್ಲೇ ಹೇಳಿದ್ದೀನಿ ನಾನು, ನಿನ್ನ ತಂಟೆಗೆ ಬರಲ್ಲ, ನೀನು ನನ್ನ ತಂಟೆಗೆ ಬರಬಾರ್ದು ಅಂತ. ಮತ್ತೆ ಯಾಕೆ ಫೋನ್ ಮಾಡಿದೆ ಈಗ?
ಅಲ್ಲ ನಾನು
ಹಾಂ, ಹೇಳು ಹೇಳು ಸ್ಯಾಮ್.
ಅಲ್ಲ, ಎಲ್ಲ ಕ್ಲಿಯರ್ ಆಯ್ತಾ ಪ್ರತಿಭಾ?
ಹಾಂ, ಆಯಿತು.
ಆಯ್ತು. ಈಗ ನನ್ನ ಅಕ್ಕನ ಟಾರ್ಗೆಟ್ ಮಾಡೋದು, ನನ್ನ ತಂದೆ ತಾಯಿನ ಟಾರ್ಗೆಟ್ ಮಾಡೋದು ನಿನ್ ಕಡೆಯಿಂದ ಆಗಲ್ಲ ಅಂತ ನಾನು ಅನ್ಕೋತೀನಿ.
ನಾನು ಆಗಲೇ ಅಲ್ಲೇ ಕ್ಲಿಯರಾಗಿ ಹೇಳ್ಬಿಟ್ಟಿದ್ದೀನಿ, ಇನ್ನು ನಿನ್ನ ತಂಟೆಗೆ ನಾನು ಬರಲ್ಲ. 30ನೇ ತಾರೀಕು ಹತ್ರ ಬಂದರೆ ಒಂದು ಮೆಸೇಜ್ ಹಾಕ್ತೀನಿ ಅಷ್ಟೇ.
ಅಲ್ಲ, ನನ್ನ ಅಷ್ಟೇ ಅದೇ ನೆಕ್ಸ್ಟ್ ಮಂತಿಂದ ಅಂತಲೂ ಮೆನ್ಷನ್ ಮಾಡಿದ್ದೀನಿ. ಅಷ್ಟರೊಳಗೆ ನೀನು ನಮ್ಮ ಅಕ್ಕನ ನಂಬರ್ ನಿನ್ಗೆ ಯಾರು ಕೊಟ್ಟವ್ರೆ ಅನ್ನೋದು ನನಗೆ ಗೊತ್ತು, ನೀನು ಏನು ಟಾರ್ಗೆಟ್ ಮೆಸೇಜ್ ಮಾಡಿದ್ಯಾ ಅನ್ನೋದು ಎಲ್ಲ ನನಗೆ ಗೊತ್ತು. ಸಮಯ ಸಂದರ್ಭ ಬರಲಿ, ಟೈಮು, ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತೀನಿ, ಆಯಿತಾ?
ಹಾಂ.
ಈಗ ನಿನ್ನ ಕಡೆಯಿಂದ ನನಗೆ ಗೊತ್ತಾಗುತ್ತೆ ನೀನು ಯಾರ್ಯಾರಿಗೆ ಮೆಸೇಜ್ ಮಾಡಿ ಅವ್ನು ಗೊತ್ತಾ ಇವ್ನು ಗೊತ್ತಾ ಅಂತ ಎಲ್ಲರಿಗೂ ಕೇಳಿದೆಯಲ್ಲ ಮೆಸೇಜ್ ಮಾಡಿ, ವಿತ್ ಸ್ಕ್ರೀನ್ ಶಾಟ್ಗಳಿದ್ದಾವೆ ಅವೆಲ್ಲ ನನ್ನ ಹತ್ರ, ಆಯಿತಾ?
ಹಾಂ. ಹಾಂ, ಸರಿ.
ಕಾಲು ಎಳೆಯೋರೊಬ್ರು ಇತ್ತು ಅಂದರೆ ಹಿಡಿಯೋರು 100 ಜನ ಇರ್ತಾರೆ ಕೈ ಎತ್ತಿ, ಆಯಿತಾ?
ಹಾಂ, ಓಕೆ ಓಕೆ.
ನೀನು ಮಾಡಿಲ್ದಿರೋದು ನಿನಗೆ ಶಾಕ್ ಆಗಬೇಕು, ನೀನು ಏನೇನು ಮಾಡಿದ್ದೆ, ಎಷ್ಟೆಷ್ಟು ಮಾಡಿದ್ದೆ, ಎಲ್ಲೆಲ್ಲಿ ಏನೇನು ಮಾಡಿದ್ಯಾ ಅಂತ ಅಂದ್ಬಿಟ್ಟು, ಆಯಿತಾ?
ಹಾಂ.
ಎಲ್ಲದಕ್ಕೂ ಟೈಮ್ ಬಂದಾಗ ಹೇಳ್ತೀನಿ.
ಓಕೆ.
ನೀನು ಟಾರ್ಗೆಟ್ ಕಾರುಣಿನ್ ಮಾಡಿದ್ರೆ, ಕಾರುಣಿಗೆ ಟಾರ್ಚರ್ ಕೊಟ್ಟರೆ ಏನಾಗುತ್ತೆ, ಕಾರುಣಿಗೆ ಏನು ಮಾಡಿದ್ರೆ ಇವಳು ಟಾರ್ಚರ್ ಕೊಟ್ಟಾಗ ಇವಳು ನನಗೆ ಟ್ರಿಗರ್ ಆಗ್ತಾಳೆ, ಅವಾಗ ಅವಳು ಟ್ರಿಗರ್ ಆದರೆ ಇವು ಅವಾಗ ನಮ್ಮ ಮೇಲೆ ಟ್ರಿಗರು. ಇವೆಲ್ಲ ನೀನು ಟಾರ್ಗೆಟ್ ಪ್ಲ್ಯಾನ್ ಮಾಡಿದ್ಯಾ, ಆಯಿತಾ? ಯಾವುದು ಸ್ಕ್ರೀನ್ ಶಾಟ್ ಇಟ್ಕೊಳ್ಳಿಲ್ಲ, ನೋಡ್ಬಿಟ್ಟು ಸುಮ್ಮನಾಗೋದೆ ನಾನು ಅದನ್ನೆಲ್ಲನೂ, ಆಯಿತಾ?
ಹ್ಞೂ.
ಸಮಯ ಬಂದಾಗ ಎಲ್ಲ ತೆಗೆಸಿಸ್ತೀನಿ ಅದನ್ನ ಎಲ್ಲರ ನಂಬರಿಂದನೂ, ಆಯ್ತಾನೋ?
ಓಕೆ. ಹಾಂ.
ಓಕೆನಾ? ಇನ್ನೇನಾದ್ರೂ ನನ್ಗೆ ಗೊತ್ತಾಗುತ್ತೆ ನಮ್ಮ ಅಕ್ಕನಿಗೆ ನೀನು ವಿಚಾರಕ್ಕೆ ಸಂಬಂಧ ಇಲ್ದಿರೋರನ್ನ ನಮ್ಮ ಅಕ್ಕನ ಟಾರ್ಗೆಟ್ ಮಾಡೋದು, ಅವಳೇ ಬಿಡಲ್ಲ ಬಿಡು ನಿಮ್ಮನ್ನ, ಆಯ್ತಾ?
ಹ್ಞೂ ಹ್ಞೂ.
ಸ್ವಲ್ಪ ದಿನ ಅವಳೇ ಬಿಡಲ್ಲ, ಆಯ್ತು? ಹೋಗಿ ಮಾಡಿದಿರಲ್ಲ ಕೆಲಸಗಳು, ಆಯ್ತಾ? ಇನ್ನೊಮ್ಮೆ ಕಿವಿಗೆ ಬಿತ್ತು ಅಂತ ಅಂದ್ರೆ ಗೊತ್ತಾಗುತ್ತೆ ಏನು ಎಲ್ಲಿ ಆನ್ಸರ್, ನೀನ್ ಹೆಂಗೆ ಹೋಗಿದ್ಯಾ, ಅವರು ಅದೇ ತರ ಅದೇ ರೂಟಲ್ಲೇ ಬರ್ತಾರೆ.
ಹಾಂ.
ಅವರು ನೀನ್ ಯಾವ ರೂಟಲ್ಲಿ ಹೋಗಿದ್ಯಾ ಅದೇ ರೂಟಲ್ಲಿ ಬರ್ತಾರೆ. ಇದೆಲ್ಲ ತಲೆನಲ್ಲಿರ್ಲಿ. ಇನ್ನೊಬ್ರು ಜೀವನ ಜೊತೆ ಆಟ ಆಡೋದು ಅಷ್ಟು ಈಸಿ ಅಲ್ಲ, ಟಾರ್ಗೆಟ್ ಮಾಡಿ ಆಟ ಆಡೋದು, ಆಯ್ತಾ?
Okay okay.
ಸ್ವಲ್ಪ ತಲೆನಲ್ಲಿರ್ಲಿ. 2 ಲಕ್ಷ ನೀನು ಟ್ರಾನ್ಸ್ಫರ್ ಮಾಡ್ಬಿಟ್ಟು ಮೈಕ್ರೋ ಫೈನಾನ್ಸ್ ಬಡ್ಡಿ ಬಡ್ಡಿ ಅಂತ ಕೇಳ್ಬಿಟ್ಟು ನೀನು ಅಲ್ಲೋಗಿ 3 ಲಕ್ಷ ಅಂತ ಹೇಳ್ತಿದ್ಯಾ?
ಹ್ಞೂ. ಆಯ್ತು, ಅಷ್ಟೇನಾ? ಅಲ್ಲೇ ಹೇಳಿದ್ದೀನಿ ನಾನು, ನಿನ್ನ ತಂಟೆಗೆ ಬರಲ್ಲ, ನೀನು ನನ್ನ ತಂಟೆಗೆ ಬರಬಾರ್ದು ಅಂತ. ಮತ್ತೆ ಯಾಕೆ ಫೋನ್ ಮಾಡಿದೆ ಈಗ?
ಅಲ್ಲ, ನಾನು ನಿನ್ನ ಚಟ್ಟೆಗಲ್ಲ, 2 ಲಕ್ಷ 3 ಲಕ್ಷ ಅಂತ ಹೆಂಗಂದೆ ನೀನು ಬಡ್ಡಿ ಸೇರಿಸಿ?
ಇಲ್ಲ ಅಂದರೆ ನಾನು ಕಟ್ಟಿಲ್ವಾ 6-6 ಸಾವಿರ ತಿಂಗಳು ತಿಂಗಳು?
ಅದನ್ನೇ ನಾನು ನಿನ್ಗೆ ಮೆನ್ಷನ್ ಮಾಡಿದ್ದೆ, ನೀನು ಬಡ್ಡಿ ಅಂತ ನಾನು ಮೆನ್ಷನ್ ಮಾಡ್ತೀನಿ. ನಾನು ಏನಂದೆ, ಫಸ್ಟು ನಿಮ್ಮದು 2 ಕೊಟ್ಟರೆ ತೀರಿಸ್ತೀನಿ ಪ್ರತಿಭಾ ಅಂತ ಹೇಳಿದ್ದೀನಿ ನಾನು, ಆಯಿತಾ?
ಇವಾಗೇನು ನೀನು ಹೇಳಿರೋದು ನೆಕ್ಸ್ಟ್ ಮಂತ್ 30th ತಾನೇ?
ಅಷ್ಟೇ ಅಷ್ಟೇ.
ನಾನು ನಿನ್ನ ಹೆಸ್ರು ಎಲ್ಲೂ ತೆಗಿಯಲ್ಲ, ನೀನು ನನ್ನ ಹೆಸ್ರು ತೆಗಿಬೇಡ.
ಹಾಂ ಹೌದು, ಅಷ್ಟೇ.
ನಾನು ನಿನ್ನ ತಂಟೆಗೆ ಬರಲ್ಲ, ನೀನು ನನ್ನ ತಂಟೆಗೆ ಬರಬೇಡ, ಅಷ್ಟೇ.
ನಿಂದೆಲ್ಲ
ಬಾಯ್.
ನೀನು ಅದು ಮೆನ್ಷನ್ ಮಾಡು, ನಿಮ್ಮ ಫ್ಯಾಮಿಲಿ ತಂಟೆಗೆ ನಾನು ಬರಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.